ಯಮಕನಮರಡಿ ಕ್ಷೇತ್ರದ ಪಾಶ್ಚಾಪುರ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಹಾಗೂ ಬೀಳ್ಕೊಡುಗೆ ಸಮಾರಂಭ ಬುಧವಾರ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಪಾಶ್ಚಾಪುರ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರಸ್ತುತಪಡಿಸಿದರು. ದೇಶಭಕ್ತಿ ಗೀತೆ, ಭಾಷಣ, ಕವಾಲಿ, ಶಾಯರಿ, ನಾಟಕ ಮುಂತಾದ ಕಾರ್ಯಕ್ರಮಗಳು ನಡೆದವು. ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಕಮಿಟಿ ಹಾಗೂ ಶಾಲೆಯ ಶಿಕ್ಷಕ ವೃಂದ, ಮಿಲತ್ ಕೋ ಆಪರೇಟಿವ್ ಬ್ಯಾಂಕ್ ಹುನೇನ್ ಪಟ್ಟಣಕುಡಿ, ಅಬ್ದುಲ್ಲಾ ಆಲಂ ಖಾನ್ ದೇಸಾಯಿ, ಮೀರ್ ಸಾಬ್ ಅತ್ತಾರ್, ಅಶ್ಫಾಕ್ ದರ್ಗಾ, ಅಂಜುಮನ್ ಫೌಂಡೇಶನ್ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮುಖ್ಯ ಅತಿಥಿಯಾಗಿ ಶ್ರೀಯುತ ಸಂದೇಶ್ ರಾಜಮನೆ ಹಾಗೂ ಸತೀಶ್ ಜಾರಕಿಹೊಳಿ ಆಪ್ತ ಸಹಾಯಕರು, ಶ್ರೀಯುತ ಫಜಲ್ ಮಕಾಂದಾರ್ ಹಾಗೂ ಗ್ರಾಮ ಪಂಚಾಯತ್ ಪಿಡಿಒ ಎಸ್ ಎಸ್ ಡಂಗ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ನಿವೃತ್ತ ಸೈನಿಕ ಇಮ್ತಿಯಾಜ್ ಸುತಾರ್, ಸಲಾವುದ್ದೀನ್ ಮುಲ್ಲಾ ಹಾಗೂ ಸದಸ್ಯರು ಅತಿಥಿಗಳನ್ನು ಸತ್ಕರಿಸಿದರು. ನಿವೃತ್ತ ಪ್ರಧಾನ ಗುರುಮಾತೆ ಶೋಭಾ ಔಂದ್ಕರ್, ಲಕ್ಷ್ಮಣ ಹೊಳೆಪಗೋಳ್ ಹಾಗೂ ಶಾಲೆಯಲ್ಲಿ ಕಲಿತು ವೈದ್ಯರಾಗಿರುವ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ರಫೀಕ್ ಪಿರ್ಜಾದೆ, ದತ್ತಾತ್ರೇಯ ಹೆಜ್ಜೆ, ಹಯತ್ ಸನದಿ, ಬುಡನ್ ಸಾಬ್ ಮಕಾಂದಾರ್, ನಜೀರ್ ಮೋಮಿನ್, ನಬಿ ಮುಜಾವರ್, ಬಾಷಾ ಮುಲ್ಲಾ, ಸರ್ಫರಾಜ್ ಪಿರ್ಜಾದೆ, ಅರುಣ್ ಗೊಂದಳಿ, ಮಿಲತ್ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ ದಸ್ತಗೀರ್ ನದಾಫ್, ನಿವೃತ್ತ ಮುಖ್ಯ ಶಿಕ್ಷಕರು ಹಾಗೂ ಪಾಲಕ ಪೋಷಕರು ಅಪಾರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ನೀಲೇಶ್ ಜಗಜಂಪಿ.
ಮೂಲಕ ಸಭಿಕರು ಅವರು ವಿನಂತಿಸಿಕೊಳ್ಳುತ್ತೇನೆ. ताउन करते हैं अपनी जरूरियात को।
है ना, वो माँ की गोद से फैलता है। माँ जो इल्म बच्चों को देती है, वो इल्म जो है ना, वो मंजिल मकसूद तक उसको पहुंचा देता है। पहले जो इल्म था, वो किताब एक हाथ में थी और एक हाथ में किताब थी, एक हाथ में इल्म था। और आज जो इल्म है, वो एक हाथ में निवाला है और एक हाथ में मोबाइल है। है कि नहीं है? अभी देखो, आज सामने हमारे बच्चा है, वो वो बच्चे के हाथ में मोबाइल है। ये अदबी ज्यादा करेंगे। ये जो मोबाइल है, इस मोबाइल से बच्चों को दूर रखें। मोबाइल से बच्चों को दूर रखकर किताब उनके हाथ में थमाए। फरमाए कि उससे जो है ना बच्चा बनता है। हजरत टीपू सुल्तान शहीद रहमतुल्लाह अलैह जो है जंगल से वापस आए, जंगल से वापस आए और और कहने लगे, बहुत खुश खुश होकर कहने लगे कि आज आपके बेटे ने तो कमाल कर दिया। तो माँ ने पूछा कि क्या हुआ? कहने लगे कि जो है तेरे बेटे ने आज शेर को, शेर के दो टुकड़े कर दिया और शेर को खत्म कर दिया। फरमा फरमाया कि ये दिलेरी तेरे बेटे ने।